ಗಲಾಟೆ ಮಾಡಲ್ಲ, ಹೋಗ್ತೀವಿ ಒಂದ್ ಸ್ವಲ್ಪ ಹೊತ್ತು.
ಪಾಠ ಕಲಿಸ್ತಾರದಷ್ಟೇ. ಹೌದು, ನಾವ್ ಯಾರಿಗೂ ತೊಂದ್ರೆ ಕೊಡಲ್ಲ, ತಲೆನೇ ಕೆಡ್ಸ್ಕೊಂಬೇಡಿ.
ಯಾಕೆಂದ್ರೆ ಬೇಕಂತ ರಿಲೀಸ್ ಮಾಡಿರಲ್ಲ, ಯಾವ್ದು ತೊಂದರೆ ಕೊಡಲ್ಲ, ಗಲಾಟೆ ಮಾಡಲ್ಲ,
ಸರ್, ಇಲ್ಲಿ ನಾವ್ ಯಾರಿಗೂ ದಯವಿಟ್ಟು ತೊಂದರೆ ಕೊಡಕ್ ನಾವಂತೂ ಬಂದಿಲ್ಲ.
ದಯಮಾಡಿ ಹೋಗ್ತೀವಿ ನಾವು.
ನೀವೇ ನೋಡಿ, ಹೋದ್ ಸತಿ ಬರೀ ಅರ್ಧ ಜನ ಬಂದಿಲ್ಲ, ಮೂರ್ ಸುಮ್ ಸುಮ್ನೆ ಬಿಟ್ಟವ್ರೆ.
ಆಕ್ಚುಲ್ ಆಗಿ ಹೇಳ್ಬೇಕು ಅಂದ್ರೆ
ಅದಕ್ಕೆ ಟಿಕೆಟ್ ತಗೊಂಡಿದ್ದೀವಿ, ಇಲ್ಲೇ ಇತ್ತು, ಯಾರಿಗೇನು ಮಾಡಲ್ಲ, ಆರಾಮ್.
ಆಮೇಲೆ
ಸರ್ ಪಾರ್ಕಿಂಗ್ ಟಿಕೆಟ್ ತಗೊಂಡಿದ್ದೀವಿ, ಮತ್ತೆ ಅರ್ಧಕ್ಕೆ ಹೋಗ್ಬೇಕಂದ್ರೆ ಹಂಗೆ ಎಲ್ರಿಗೂ ಟಿಕೆಟ್ ತಗೊಂಡಿದ್ದೀವಿ. ಶೋಗೂ ಟಿಕೆಟ್ ತಗೊಂಡು ಇವಾಗಿನ ಶೋದೇ ತಗೊಂಡಿರೋದು ಎಲ್ಲರೂ ಇವಾಗಿನ ಶೋದೇ ತಗೊಂಡಿರೋದು. ಅದೇ ಹೋಗಲ್ಲ ಅಂತ ಇದು ಮಾಡಿರೋದು, ಯಾಕೆಂದ್ರೆ ಸುಮ್ ಸುಮ್ನೆ ಬಿಡ್ತವ್ರೆ.
ಇಲ್ಲ, ಅದಕ್ಕೆ ತಮಾಷೆ ನೋಡ್ತಾರೆ.
ತಂದಿದ್ದು
ಫಿಲಮ್ಗೆ ತಂದಿಕ್ಬಿಟ್ಟು ತಮಾಷೆ ನೋಡ್ತಾರೆ.
ಫಿಲಮ್ ಬಿಟ್ಟಿರೋದು ಸುಮ್ನೆ ಅಲ್ಲ, ಅದಕ್ಕೂ ಫ್ಯಾನ್ಸ್ ವಾರ್ ಆಗ್ಲಿ ಅಂತ ಬಿಟ್ಟಿರೋದು ಇದು,
ಅವಶ್ಯಕತೆ ಇತ್ತಾ ಸರ್?
ಸರ್ ಏನ್ ಗೊತ್ತಾ, ಬೇಗ ಕಾಂಟ್ರವರ್ಸಿ ಆಗಿ ಸುಮ್ಮನೆ ಗಲಾಟೆ ಆಗ್ಲಿ ಅಂತ ಅದಕ್ಕೆ ನಾವು ಮಾಡ್ಕೊಳ್ಳೋದು ಬೇಡ ಕಾಂಟ್ರವರ್ಸಿ ಸುಮ್ಮನೆ.
ಕಾಂಟ್ರವರ್ಸಿ ಆಗ್ಲಿ ಅಂತ ಬಿಟ್ಟಿರೋದು. ನಾವ್ ಯಾರೂ ಕೇಳಿರ್ಲಿಲ್ಲ ಮೂವಿ ಬೇಕು ಅಂತ.
ಸ್ವಲ್ಪ ಜನ ಇರಬಾರ್ದು ಹೋಗಿ ಸುಮ್ಮನೆ ನೀವೇ ಮಾಡಿ.
ಸರ್
ಈಗ ಟೈಮಿಂಗ್ ಫಿಲಮ್ ಅರ್ಧ ಗಂಟೆ ಆದ್ಮೇಲೆ ಜನ ಇದು ಗೇಟ್ ಕ್ಲೋಸ್ ಮಾಡ್ತಾರೆ.
ಸರ್ ಅವ್ರು ಕ್ಲೋಸ್ ಮಾಡ್ಕೊಳ್ಳಿ ಸರ್ ಗೇಟು. ಬ್ರೋ ನೀವು ಹಿಂದೆ ಬಂದ್ಬಿಡಿ.
ಇಲ್ಲ, ಈ ಕಡೆ ಒಂದು ಸೆಕೆಂಡ್, ನನ್ನ ಮೈಕ್ ಸ್ವಲ್ಪ ಮೇಲೆ ಇರಲಿ
ಕೊಡಿ ಇಲ್ಲಿ ಇಲ್ಲಿ ಬಿಡಿ, ಹಿಡ್ಕೊಂತೀನಿ ಬಿಡಿ, ಹಿಡ್ಕೊಂತೀನಿ ಬಿಡಿ.
ಯಾ ಕಡೆ ಈ ಕಡೆ ಬರಲಾ?
ಬಿಸಿಲಂತ ಈ ಕಡೆ.
ಬ್ರೋ ಫ್ಲಾಗ್ ಸ್ವಲ್ಪ ಎತ್ತಿಟ್ಕೊಳ್ಳಿ ಬ್ರೋ, ಅದನ್ನ ಕಾಣಿಸುತ್ತಾರ?
ಮೇಲೆ ಇದು ಮಾಡಿರೋದು.
ಎಲ್ಲ ಈ ಕಡೆ ಬನ್ನಿ, ಹಿಂದೆ ಯಾಕೆ ನಿಂತಿದ್ದೀರಾ? ಈ ಕಡೆ ಬನ್ನಿ, ಪ್ರೇಮಕ್ಕೆ ಬನ್ನಿ,
ಎಲ್ರು ಬರ್ರೋ ಈ ಸೈಡು.
ಬನ್ನಿ ಹಿಂದೆ, ನಮ್ಮಿಂದೆ ಬನ್ನಿ.
ಪ್ರೇಮಕ್ಕೆ ಬನ್ನಿ, ಜನ ಕಾಣಬೇಕು. ಹಿಂದೆ ಬನ್ನಿ, ಬನ್ನಿ ಬ್ರದರ್ಸ್ ಎಲ್ಲರೂ ಬನ್ನಿ, ಹಿಂದೆ ಬನ್ನಿ.
ಬ್ರೋ ಮೈಕ್ ಇಟ್ಕೊಂಡಿದ್ದೀನಿ ಕೈಲಿ.
ಧನುಷ್ ಎಲ್ಲೋದ?
ಇಲ್ಲೇ ಇದ್ದೀನಿ, ಇಲ್ಲೇ ಇದ್ದೀನಿ, ಇಲ್ಲೇ ಇದ್ದೀನಿ
ನೀ ಬಾ, ನೀನ್ ಯಾಕೆ ಅಲ್ಲಿ ಹೋಗಿದ್ಯಾ? ಬಾ ಇಲ್ವಾ,
ಇಟ್ಕೊಳ್ಳಿ ಬ್ರೋ ಆ ಕಡೆ
ಬ್ರೋ. ನಿಂಗೆ ಫೋಟೋ, ಈ ಫೋಟೋ ಯಾರನ್ನ ಹಿಂದೆ ಇಟ್ಕೊಳ್ರಪ್ಪ. ತಗೊಳ ಹಿಂಗೆ ಹಿಡ್ಕೊ ಸ್ವಲ್ಪ. ಇದು ಕ್ಯಾಮ್ರಾ ಕಾಣಿಸಿ ಕಾಣಿಸಿ. ಇಲ್ಲ, ಯಾರ ಮೇಲೆ ದ್ವೇಷಕ್ಕೆ ನಾವು ಬಂದಿಲ್ಲ.
ಮಾತಾಡು. ಧನುಷ್ ಮಾತಾಡು, ಮಾತಾಡಿ ಧನುಷ್.
ಇಲ್ಲ ಇಲ್ಲ, ಫಸ್ಟ್ ನೀವು ಮಾತಾಡಿ. ನಾನು ಲಾಸ್ಟಲ್ಲಿ ಒಂದು ಬೈಟ್ ಮಾತಾಡ್ತೀನಿ, ಲಾಸ್ಟಲ್ಲಿ ಒಂದು ಬೈಟ್ ಮಾತಾಡ್ತೀನಿ, ಮಾತಾಡಿ.
ಹಿಡ್ಕೊಳ್ಳಿ, ಹೇಳಿ ಹೇಳಿ ಹೇಳಿ, ಏನೋ ಕೇಳ್ತಿದ್ರಲ್ಲ
ಕೇಳಿ ಸರ್.
ನೋಡಿ. ಸಿನಿಮಾ ಈಗ ಡಿಸ್ಟ್ರಿಬ್ಯೂಟ್ರು ಮಾಡಿ ನಮಗೆ ಅಭಿಮಾನಿಗಳು ಬೇಕನ್ನೋ ರೀತಿ ಬಿಟ್ಟಿದ್ದಿದ್ರೆ ಎಲ್ಲರೂ ಅಭಿಮಾನಿಗಳು ಸಿನಿಮಾ ನೋಡ್ತಾ ಇದ್ವಿ. ಇದು ಯಾರು ರಿಲೀಸ್ ಮಾಡಿದಾರಲ್ಲ ಅವ್ರು ನೋಡೋಕ್ಕೆ ಅಂತಲೇ ಸಿನಿಮಾ ಮಾಡ್ಕೊಂಡಿದ್ದಾರೆ, ಅವರೇ ನೋಡಲಿ. ಯಾಕೆಂದರೆ ನಮ್ಮ ಬಾಸು ಅಂದರೆ ಅದೊಂದು ಕ್ರೈಸ್ ಇದೆ, ಅದು ಎಕ್ಸ್ಟ್ರಾಡಿನರಿ. ಅದನ್ನು ನೀವು ಕರಿಯ ಸಿನಿಮಾಲ್ಲಿ ನೋಡಿದ್ದೀರಾ, ನವಗ್ರಹಲ್ಲಿ ನೋಡಿದ್ದೀರಾ, ಆ ಕ್ರೈಸ್ ಏನಂತ. ಇದು ಏನಾಗಿದೆ ಅಂದರೆ, ಈಗ ಅಪ್ಪು ಸರ್ ಸಿನಿಮಾ ಬರ್ತಾಯಿದೆ, ಆ ಸಿನಿಮಾ ಬಂದಾಗ ಯಾರು ಅಭಿಮಾನಿಗಳು ನಾವೇನು ಕೇಳ್ಕೊಂಡಿಲ್ಲ, ಈ ಸಿನಿಮಾ ಕೊಡ್ರಿ ನಮಗೆ, ಈ ಸಿನಿಮಾ ಬೇಕು ಅಂತ ನಾವು ಯಾರು ಕೇಳ್ಕೊಂಡಿಲ್ಲ ಸಿನಿಮಾನ.
ಇನ್ನೊಂದು, ಈ ಸಿನಿಮಾ ಯಾವ ಪ್ರಮೋಷನು ಮಾಡಿಲ್ಲ, ಯಾವುದಿಲ್ಲ, ಮತ್ತೊಂದಿಲ್ಲ, ಯಾರಿಗೂ ರೀಚ್ ಇಲ್ಲ. ಅದೊಂದು ಎರಡನೇದು. ಇನ್ನೊಂದೇನೆಂದರೆ, ಈ ಡೇಟಿಗೆ ನಮಗೆ ಸಿನಿಮಾ ಬೇಕಿತ್ತಾ? ಜನ ಏನು ತಿಳ್ಕೊಂತಾರೆ ಹೇಳಿ, darshan ಅಂದಿದ ತಕ್ಷಣವೇ, darshan ಅಭಿಮಾನಿಗಳು ಅಂದಿದ ತಕ್ಷಣವೇ ಒಂದು ರೋಷಲ್ಲಿ ನೋಡ್ತಾರೆ. ನೋಡಪ್ಪ darshan ಫ್ಯಾನ್ಸ್ ಹಿಂಗೆ ಎಲ್ಲದಕ್ಕೂ ಎದುರು ಬರ್ತಾರೆ, ಎಲ್ಲದಕ್ಕೂ ಇದು ಮಾಡ್ತಾರೆ. ಇದಕ್ಕೆಲ್ಲ ಕಾರಣರು ಯಾರು ಅನ್ನೋ ಜನಗಳಿಗೆ ಗೊತ್ತಾಗಬೇಕಲ್ಲ, ಯಾರು ಇದೆಲ್ಲ ಮಾಡ್ತಾ ಇರೋದು? ಇದೇನೋ ಉರಿಯ ಬೆಂಕಿಗೆ ತುಪ್ಪ ಒಯ್ದ್ರಂತಲ್ಲ, ಆ ಪಾಪ ನಮ್ಮ ಹುಡುಗ ಹೇಳ್ದಾಗ ಅದೇ ಆ ಥರ ಆಗುತ್ತೆ ಇದು. ಬೆಂಕಿಲಿ ಅದನ್ನು ಸಾಧ್ಯದಷ್ಟು ಆರಿಸ್ಬೇಕು. ಬಟ್ ನಾವು ಹೇಳೋದಿಷ್ಟೇ, ನಮ್ಮ ಬಾಸು ವ್ಯಕ್ತಿತ್ವ ಹೇಗೆ ಅಂದರೆ ಮಗುವಂಥ ಮನಸ್ಸು. ಅವ್ರನ್ನ ಮಿಸ್ಯೂಸ್ ಮಾಡ್ಕೊತೀನಂದ್ರೆ ಅಭಿಮಾನಿಗಳ ಸಾಮ್ರಾಜ್ಯ ನಾವಿದ್ದೀವಿ, ನಾವು ಯಾವತ್ತೂ ಮಿಸ್ಯೂಸ್ ಮಾಡ್ಕೊಳಕ್ಕೆ ಬಿಡಲ್ಲ. ಯಾಕೆ ಅಂತ ಕೇಳಿ, ಈಗ ನಾವು ಯಾರು ಅಭಿಮಾನಿಗಳು ಈ ಸಿನಿಮಾ ರಿಲೀಸ್ ಮಾಡಿ ನಾವು ಬೇಕು ಈ ಡೇಟಿಗೆ ಅಪ್ಪು ಸರ್ ಎದುರುಗಡೆ ಸಿನಿಮಾ ಬೇಕು ಅಂತ ನಾವು ಯಾರೂ ಕೇಳಿಲ್ಲ. ಅದು ನಮಗೆ ಬೇಕಾಗಿ ಇರಲಿಲ್ಲ. ನಮ್ಮ ಬಾಸ್ಗೆ ಕನ್ನಡ ಸಿನಿಮಾ ಫಸ್ಟು. ಆ ಸಿನಿಮಾಗಳಿಗೆ ಯಾವತ್ತೂ ಎದುರು ಬಂದು ಮಾತಾಡೋದು. ನಮ್ಮ ಸಿನಿಮಾಗಳಿಗೆ ಎಲ್ಲರೂ ಎದುರು ಬರ್ತೀವಿ, ಆ ಡೇಟಿಗೆ ಡೆವಿಲ್ ಆಪೋಸಿಟ್ ಬರ್ತೀವಿ ಅಂತಾರೆ. ಬಟ್ ನಾವು ಎಲ್ಲಾದರೂ dboss ಅಭಿಮಾನಿಗಳಾಗಲಿ ನಮ್ಮ ಬಾಸ್ ಆಗಲಿ ಎಲ್ಲಾದರೂ ಹೇಳಿದ್ದುಂಟಾ, ನಾವು ಕನ್ನಡ ಸಿನಿಮಾ ವಿರುದ್ಧ ಬರ್ತೀವಿ, ಕನ್ನಡ ಸಿನಿಮಾ ಎದುರುಗಡೆ ಬಿಡ್ತೀವಿ ಅಂತ? ಆ ರೀತಿ ಹೇಳ ಪರಭಾಷೆ ಸಿನಿಮಾಗಳಿಗೆ ಎದುರು ಬಿಡ್ತೀವಿ, ತಾಕತ್ತಿದ್ದವ್ರು ಬರ್ಬೋದು. ಬೇರೆ ಲ್ಯಾಂಗ್ವೇಜ್ ಸಿನಿಮಾಗಳು, ಅದು ಹಾಲಿವುಡ್ ಆಗಿರಲಿ ಬಾಲಿವುಡ್ ಆಗಿರಲಿ, ಎಂಥ ನಟನೆ ಇರಲಿ, ಅಂಥ ಸಿನಿಮಾ ವಿರುದ್ಧ ನಾವು ಬರ್ತೀವಿ. dboss brand ಕರ್ನಾಟಕದಲ್ಲಿ ಅಷ್ಟು ಹಂಗಿದೆ ಬ್ರ್ಯಾಂಡ್ ಗತ್ತು. ಎಂತೆಂಥ ಸಿನಿಮಾಗಳು ಆಪೋಸಿಟ್ ಬಂದಿದ್ದೀವಿ ನಾವು ಪರಭಾಷೆ ಸಿನಿಮಾಗಳಿಗೆ. ಕನ್ನಡ ಸಿನಿಮಾ ಅಂದಾಗ ನಮ್ಮ ಬಾಸು ಬರಲ್ಲ, ಅಭಿಮಾನಿಗಳು ನಾವು ಸಪೋರ್ಟ್ ಮಾಡಲ್ಲ. ಬಟ್ ಎಲ್ಲೋ ತುಂಬ ಬೇಜಾರಿದೆ, ಬೇಸರ ಇದೆ. ಯಾರೇ ಏನೇ ಮಾಡಿದ್ರು ನಮ್ಮ ಬಾಸ್ದು ಏನಾದರೂ ಹೆಸರು ಬೀಳಿಸ್ತಕ್ಕಂಥದ್ದು, ಆಮೇಲೆ ಇನ್ನೊಂದು ಕ್ರೈಸ್ ಕಮ್ಮಿ ಮಾಡ್ಕೊಂಥದ್ದು, ಅದು ಯಾವನಪ್ಪನ ಕೈಲೂ ಸಾಧ್ಯ ಇಲ್ಲ. ಅದು ಈಗಲ್ಲ, ಈಗಗಳು ಕಳೆದ್ರೂ ಅದನ್ನು ಕಮ್ಮಿ ಆಗಲ್ಲ, ಅದು ಪ್ರತಿದಿನ ಬೆಳೀತಾನೆ ಹೋಗುತ್ತೆ. ಏನಂದರೆ ನಾನು ಹೇಳೋದು, ಡಿಸ್ಟ್ರಿಬ್ಯೂಟ್ರ್ ಆಗಿರಲಿ ಯಾರೇ ಆಗಿರಲಿ, ನೆಕ್ಸ್ಟ್ ಟೈಮ್ ನೋಡಿ ಸ್ವಾಮಿ, ನಮ್ಮ ಬಾಸ್ ಸಿನಿಮಾ ಯಾವುದಾದ್ರೂ ನೀವು ರಿಲೀಸ್ ಮಾಡಿದಾಗ ಒಂದು ಡಿ ಕಂಪ್ನಿಯಿಂದ ನಮಗೆ ಬರಬೇಕು, ಇನ್ನೊಂದು ನಮ್ಮ ಬಾಸ್ ಕಡೆಯಿಂದ ಅಪ್ಡೇಟ್ ಬರಬೇಕು. ಆವಾಗಲೇ ನಾವು ಅಭಿಮಾನಿಗಳು ಬಂದು ಸಿನಿಮಾ ನೋಡೋದು, ಇಲ್ಲ ಅಂದರೆ ಇಲ್ಲ. ಸರ್ ಹೇಳಿ, ಈಗ ಸಮಸ್ಯೆ ಏನಿಲ್ಲ ಸರ್. ಈಗ ಈ ಡೇಟ್ಗೆ ನಮಗೆ ಸಿನಿಮಾ ಬೇಕಾಗಿರಲಿಲ್ಲ ಸರ್. ಯಾಕೆಂದರೆ ಅಪ್ಪು ಸರ್ ಬಂದಿದೆ, ಅಪ್ಪು ಸರ್ ಸಿನಿಮಾ ಬಂದಿದೆ ಇವಾಗ. ಈಗ ಈ ಡೇಟ್ಗೆ ಯಾಕೆಂದರೆ ಬೇಕು ಅಂತ ಕಾಂಟ್ರವರ್ಸಿ ಆಗುತ್ತೆ ಸರ್. ಈಗ ನೋಡಿ, ಆ ವಿರುದ್ಧ ಬಂದರು, ಸರಿ,
ಇಲ್ಲ ನನಗೆ
ಸರ್, ಈಗ ಮೂವಿ ಬಿಟ್ಟಿದ್ದಾರೆ ಕರಿಯ ಮೂವಿ ಇವತ್ತು.
ಇವಾಗ. ಹಾಂ ಹಾಂ
ನಮ್ಗೆ ಈ ಡೇಟಿಗೆ ಬೇಕಿರಲಿಲ್ಲ, ಯಾಕಂದ್ರೆ ಇಡೀ ಕರ್ನಾಟಕದಲ್ಲಿ ಅಪ್ಪು ಮೂವಿ ಓಡ್ತೈತೆ, ಪುನೀತ್ ರಾಜ್ಕುಮಾರ್ದು ಓಡ್ಲಿ ಕನ್ನಡ ಮೂವಿ. ಈ ಮೂವಿ ಇದೊಂದೇ ಥಿಯೇಟರ್ ಬಿಟ್ಟು ತಂದಿಗೆ ತಮಾಷೆ ನೋಡ್ದಂಗೆ ಆಯ್ತೈತೆ. ನಿಮಗೆ ಗೊತ್ತು, ಏ dboss ಫ್ಯಾನ್ಸೇ ಸರಿ ಇಲ್ಲ ಅಂತ ಹೇಳಕ್ಕೆ
ಅದಕ್ಕೆ ಅದು ಆಗಬಾರ್ದು ಅಂತ ಸರ್. ಯಾಕಂದರೆ dboss fans ಹಂಗೆ ಮಾಡ್ತಾರೆ ಹಿಂಗೆ ಮಾಡ್ತಾರೆ ಅಂತ ಹೇಳ್ತಾರೆ, ಮಾಡೋರು ಯಾರು ಅಷ್ಟೇ ಸರ್, ಇದೇನಿಲ್ಲ.
ಕನ್ನಡ film industry ಆಪೋಸಿಟ್ ನಿಂತ್ಕೊಂತಾರೆ ಅಂತ ಹೇಳ್ತಾರೆ. ಬೇಕಿರಲಿಲ್ಲ ಅಂತ ನಾವು ಹೇಳ್ತಾ ಇರೋದು.
ಆಯ್ತು, ಈಗ ನೀವೆಲ್ಲ ಒಳ್ಳೆ ಬೆಳವಣಿಗೆ ನೀವು ಕೇಳ್ತಾ ಇರೋದು ಚೆನ್ನಾಗಿದೆ. ಬಟ್ ಅದು ನೀವು ಇವ್ರ ಹತ್ರ ಮ್ಯಾನೇಜ್ಮೆಂಟ್ ಹತ್ರ ಮಾತಾಡಿ ಮಾಡಿ, ಇಲ್ಲೆಲ್ಲ ನ್ಯೂಸ್ ಸ್ಟಾರ್ಟ್ ಮಾಡಕ್ ಹೋಗ್ಬೇಡಿ.
ಇಲ್ಲ ಸರ್, ನಾವೆಲ್ಲ ಸರ್ ಈಗ ನೋಡಿ, ಈಗ ಎಲ್ಲರೂ ಟಿಕೆಟ್ ತಗೊಂಡಿದೀವಿ ಸರ್, ಎಲ್ಲರೂ ಟಿಕೆಟ್ ತಗೊಂಡಿದ್ದೀವಿ, ಯಾರು ಟಿಕೆಟ್ ತಗೊಂಡಂಗೆ ಏನಿಲ್ಲ ಅಂದ್ರೂ ಹೋಗಲ್ಲ ಅಂತ ಡಿಸೈಡ್ ಮಾಡಿದ್ರು.
ಇಲ್ಲ ಇಲ್ಲ ಸರ್, ಸರ್ ನಾವು ಸರ್ ನ್ಯೂಸಸ್ ಮಾಡ್ಕೊಳ್ಳಲ್ಲ
ಯಾಕಂದ್ರೆ ಸುಮ್ಮನೆ ಬಿಡಬೇಡ್ದು, ಹೇಳ್ಬೇಕು ನೀಟಾಗಿ ಒಂದು ಒಳ್ಳೆ ಡೇಟಿಗೆ ಬಿಡಬೇಕು.
ಸರ್. ಯಾಕೆಂದರೆ ಸರ್, ಈಗ ಒಂದು ಸಿನಿಮಾ ಬಿಟ್ಟಿದೆ ಸರ್, ಈಗ ಅವರು ತಿಂಗಳಾನ್ಗಂಟ್ಲಿಂದ ಅವ್ರ ಅಭಿಮಾನಿಗಳು, ಅವ್ರ ಫ್ಯಾನ್ಸ್, ಅವ್ರ ಬರ್ಡೇ ಇದೆ ಅಪ್ಪು ಸರ್ದು. ಈ ಟೈಮಲ್ಲೂ ಬೇಕಂತ ಕಾಂಟ್ರವರ್ಸಿ ಆಗಲಿ ಅಂತ ಬಿಟ್ಟಂಗಲ್ವ ಸರ್ ಸಿನಿಮಾ ಇದು? ಅದನ್ನು ಬೇಡ ಅಂತ ಇರೋದು ನಾವು.
ಇನ್ನ ಹೋದ್ ತಿಂಗಳು ಬಿಟ್ಟಿದ್ರು, ನಮ್ಮ ಬಾಸ್ ಬರ್ತಡೇ ಇತ್ತು, ಓಕೆ.
ಹಾಂ, ಬೇರೆ ಡೇಟಿಗೆ ಬಿಡಬೇಕಾಗಿತ್ತು, ಈ ಡೇಟಿಗೆ ಬೇಕಾಗಿರಲಿಲ್ಲ ಸರ್ ಸಿನಿಮಾ.
ಇದೇನು ಇಲ್ಲ ಸರ್, ಸುಮ್ ಬಿಟ್ಟವ್ರೆ, ಸುಮ್ ತೆಗ್ದು ಬಿಟ್ಟವ್ರೆ ಯಾರೋ ಬೇಕು ಅಂತ, ಬೇಕೇ ಇರಲಿಲ್ಲ.
ಎಲ್ಲ ಅಭಿಮಾನಿಗಳೇ, ಆಯ್ತು, ಎಲ್ಲ ಒಂದೇ ಅಭಿಮಾನಿಗಳೆಲ್ಲ
ಎಲ್ಲ ಒಂದು ಸರ್, ಕನ್ನಡ ಇಂಡಸ್ಟ್ರಿ ಬೆಳಿಬೇಕು ಸರ್.
ಕನ್ನಡ ಇಂಡಸ್ಟ್ರಿಗೆ
ಸರ್ ಕನ್ನಡ ಅಂದಾಗ ನಾವೆಲ್ಲ ಒಂದೇ ಸರ್. ಇಲ್ಲಿ ಏನಾಗುತ್ತಂದರೆ ಇಂಥ ವಿಷಯದಲ್ಲಿ ತಂದಿಕ್ಕು ತಮಾಷೆ ನೋಡ್ದಂಗಿರುತ್ತೆ.
ಇದು ಒಂದು ಇಕ್ಬಿಟ್ಟು ತಂದಿಗೆ ತಮಾಷೆ ನೋಡ್ತವ್ರೆ
ಇಲ್ಲಿ ಯಾರೋ ತಿಳಿದಿರೋರು ಏನೋ ಒಂದು ಮಾತಾಡ್ಬಿಡ್ತಾರೆ, ಅದನ್ನು ದೊಡ್ಡದಾಗಿ ತೊಗೊಂಡು ಕಾಂಟ್ರವರ್ಸಿ ಆಗುತ್ತೆ. ಅದು ಮಾಡೋರು ಯಾರು ಸರ್? ಇಂಥವ್ರು ರಿಲೀಸ್ ಮಾಡಿ ಮಾಡೋಂಥವ್ರು.
ಆಲೋಚನೆ ಚೆನ್ನಾಗಿದೆ. ಓಕೆ, thank you. ಒಂದು ನಿಮಿಷ ಹೇಳ್ತೀನಿ, ಬಟ್ ಇಲ್ಲ ನ್ಯೂಸ್ ಮಾಡಕ್ ಹೋಗ್ಬೇಡಿ.
ಇಲ್ಲ ಇಲ್ಲ ಸರ್, ಇಲ್ಲ
ಸರ್, ಯಾರು ಸರ್
ನೀವೇನಾಯ್ತು ಅಂದ್ರೆ ಹೇಳಲ್ಲ, ನೀವೇನಾಯ್ತು ಅಂದ್ರೆ ನೀವು ಮ್ಯಾನೇಜ್ಮೆಂಟ್ ಕತೆ ಮ್ಯಾನೇಜ್ಮೆಂಟ್ ಕೇಳಿ, ಮ್ಯಾನೇಜ್ಮೆಂಟ್ ಕೇಳ್ಬಿಟ್ಟು ಬೇಕಾದ್ರೆ ಅದನ್ನ ನೀವೇನು ಇದು ಮಾಡ್ಕೊಳ್ಳಿ.
ಸರ್, ಇಲ್ಲಿ Okay okay sir.
But ಇಲ್ಲಿ ಮತ್ತೆ ನಿಮ್ಮ ಫ್ಯಾನ್ಸು ಅವ್ರ ಫ್ಯಾನ್ಸು ಬೇರೆ ಬೇರೆ
ಇಲ್ಲ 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 ಸರ್, ಇಲ್ಲ ಇಲ್ಲ ಆ ಥರ ಯಾವುದೂ ಇಲ್ಲ ಸರ್.
ಇಲ್ಲ ಸರ್. ಸರ್, ಈಗ ನಾವು ಒಂದೇ ಸರ್ ಡಿಸಿಷನ್ ಮಾಡಿರೋದು ಏನಿಲ್ಲ, ಒಳಗಡೆ ಹೋಗಲ್ಲ ಅಂತ ಅಷ್ಟೇ ಇರೋದು ನಮ್ದು.
ಆಯ್ತು. ಬಟ್ ಇದು ಬೇಡ, ಇದೇನು ಅವಶ್ಯಕತೆ ಇಲ್ಲ.
ಹಾಂ
ಇದು ಅವಶ್ಯಕತೆ, ನೀವು ಇಲ್ಲಿ ಪಬ್ಲಿಕ್ ಟ್ರೀಟ್ ತಗೊಳ್ಳೋದು ಮತ್ತೆ ಇದು ಅವಶ್ಯಕತೆ ಇಲ್ಲ. ನೀವು ಮಾತುಕತೆ ಇದ್ರೆ ಸೌಜನ್ಯ ಬೇಕಾದ್ರೆ ಮ್ಯಾನೇಜರ್ ಕಳಿಸ್ತೀನಿ, ನೀವು ಹೊರಗಡೆ ಕೂತು ಮಾತಾಡಿ. ಇದನ್ನ ಎಲ್ಲಿಗೆ ಡಿಸ್ಪೋಸಲ್ ಮಾಡಿ.
ಹಾ
ಇದು
ಓಕೆ ಡಿಸ್ಟ್ರಿಬ್ಯೂಟರ್.
ಓಕೆ ಸರ್, ಮಾಡ್ತೀವಿ ಸರ್.
ನಾನು ಹೇಳೋದು ಕೇಳಲಿ, ಇದನ್ನ ಡಿಸ್ಪೋಸಲ್ ಮಾಡಿ.
ಹಾ
ಇದರಲ್ಲಿ ನಿಮ್ಗೆ ಏನಾರ ಲಾಭ ನಷ್ಟ ಸಿಗೋದಿಲ್ಲ. ಇದರಿಂದ ಇನ್ನೂ ಕಾಂಟ್ರವರ್ಸಿ ಜಾಸ್ತಿ ಆಗುತ್ತೆ ವಿನ ಇದ್ರಲ್ಲಿ ಏನು ಇದಾಗೋದಿಲ್ಲ, ಗೊತ್ತಾ?
ಹೌದು,
ನೀವು ಬನ್ನಿ ಒಳಗಡೆ ಮಾತಾಡ್ಸೋಣ. ನೀವು ಮಾತಾಡ್ಬೇಕಾದ್ರೆ ನಿಮ್ಮ ಅಹವಾಲು ಹೇಳಿ, ನೀವು ಮಾತಾಡಿ. ಇದನ್ನ ಇಲ್ಲೇ ಕ್ಲೋಸ್ ಮಾಡಿ ನೀವು ದಯವಿಟ್ಟು. ನಾವು ನಿಮ್ಮಲ್ಲಿ ಒಂದು ಕಳಕಳಿಯ ಮನವಿ ಬೇಕಂತ ಇದ್ದೀನಿ,
ಆಯ್ತು, ಮಾತಾಡೋಣ ಮಾತಾಡೋಣ.
Okay sir, ಓಕೆ
ನಿಮ್ಮಲ್ಲ ಮನವಿ ಅಷ್ಟೇ, ಆಯ್ತಾ?
ಹಾಂ, ಓಕೆ ಓಕೆ ಸರ್.
ಇಲ್ಲಿಂದ
ಮ್ಯಾನೇಜ್ಮೆಂಟ್ ಮಾತಾಡೋಣ.
ಜಾಸ್ತಿ ಇದು ಮಾಡ್ಬೇಡಿ.
ಈ ಕ್ಲಿಪ್ ಹಾಕ್ಬಿಡು Bro YouTube channel.
ಹಾಕ್ತೀನಿ.